ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ಹಾಯ್, ಹಲೋ, ನಮಸ್ಕಾರ. ಇಂಡಿಯಾ ಫಸ್ಟ್ಗೆ ಸ್ವಾಗತ. ನಾನು ಶ್ರೀಕಂಠ. ವೀಕ್ಷಕರೇ, ರಾಜ್ಯದಲ್ಲಿ ರೈತರ ಹೆಸರಿನಲ್ಲಿ ಅದೆಷ್ಟು ಸಂಘಗಳಿವೆ, ಅದೆಷ್ಟು ಯೂನಿಯನ್ಗಳಿವೆ. ಆದರೆ ಆ ಸಂಘಗಳು, ಆ ಸಂಘಟನೆಗಳು ರೈತರ ಹಿತದೃಷ್ಟಿ, ಕಾಳಜಿ, ಅವರ ಕ್ಷೇಮಾಭಿವೃದ್ಧಿ ಹೊಂದಿದ್ದಾವ ಗೊತ್ತಿಲ್ಲ. ಆದರೆ ಇಲ್ಲೊಂದು ಸಂಘ, ಆ ಸಂಘದ ಸಾರಥ್ಯ ವಹಿಸಿರುವ ಸಾರಥಿ ಮಾತ್ರ ಹೆಸರಿಗೆ ತಕ್ಕಂತೆ ರೈತರ ಏಳಿಗೆಗಾಗಿ, ರೈತರ ಕ್ಷೇಮಾಭಿವೃದ್ಧಿಗಾಗಿ, ಅನ್ನದಾತನ ರಕ್ಷಣೆಗಾಗಿ ಹಗಲು ರಾತ್ರಿ ಶ್ರಮ ಪಡ್ತಿದ್ದಾರೆ. ನೊಂದವರ ಕಣ್ಣೀರು ಒರೆಸುವ ಕೆಲಸ ಮಾಡ್ತಿದ್ದಾರೆ. ತಮ್ಮ ಕೈಲಾದ ಸಹಾಯವನ್ನು ಮಾಡುತ್ತಾ ಬರ್ತಿದ್ದಾರೆ. ಅಷ್ಟಕ್ಕೂ ಆ ಮಾದರಿ ವ್ಯಕ್ತಿ ಯಾರು, ಅಂಥದ್ದೇನು ಸಹಾಯ ಮಾಡಿದ್ದಾರೆ, ಈ ಎಲ್ಲದರ ಬಗ್ಗೆ ಮಾಹಿತಿ ನೀಡ್ತೀರಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡಿ. ವೀಕ್ಷಕರೇ, ಈಗಿನ ಕಾಲದಲ್ಲಿ ಮಾನವೀಯತೆ, ಮಮತೆ ಅನ್ನೋದು ಮರೀಚಿಕೆಯಾಗಿ ಹೋಗಿದೆ. ಯಾಕಂದರೆ ಯಾವುದೇ ವ್ಯಕ್ತಿ ಒಳ್ಳೆ ಕೆಲಸ ಮಾಡ್ತಿದ್ದಾನೆ ಅಂದರೆ ಅವನಲ್ಲಿ ಏನೋ ಒಂದು ಸ್ವಾರ್ಥತೆ ಇದೆ, ಏನೋ ಒಂದು ಫ್ಯೂಚರ್ ಪ್ಲಾನ್ ಇದೆ, ಏನೋ ಒಂದು ದುರುದ್ದೇಶ ಇದೆ ಅಂತ ಹೇಳ್ತೀವಿ. ಆದರೆ ಇಲ್ಲೊಬ್ಬ ರೈತ ಸಂಘದ ಸಾರಥಿ ಸಂಘದ ನೊಗವನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡು ಮುನ್ನಡೆಯುತ್ತಿರುವ ಆ ಮಾಲೀಕನನ್ನು ನೋಡಿದರೆ ಈ ರೀತಿಯ ಡೌಟ್ಗಳು ಬರಲು ಚಾನ್ಸೇ ಇಲ್ಲ. ಯಾಕೆಂದರೆ ಅವರು ರಾಜಕಾರಣಿಯಲ್ಲ, ಲಾಭ ನಷ್ಟ ನೋಡುವ ಉದ್ಯಮಿಯಲ್ಲ, ಬದಲಾಗಿ ಆತ ಭೂಮಿಪುತ್ರ. ಅವರೇ ಭೂಮಿಪುತ್ರ ಚಂದನ್ ಗೌಡ, ಅರ್ಥಾತ್ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ. ಈ ಮಣ್ಣಿನ ಋಣ ತೀರಿಸುವ ಸಾರ್ಥಕತೆಯ ಬದುಕಿಗಾಗಿ, ಜೀವನ ಕೊಟ್ಟ ಒತ್ತ ತಾಯಿ ಸೇವೆಗಾಗಿ, ಕೃಷಿಯನ್ನು ಉದ್ದಿಮೆಯಾಗಿ, ರೈತರನ್ನು ಉದ್ದಿಮೆದಾರರನ್ನಾಗಿ ಮಾಡುವ ಮಹತ್ವಾಕಾಂಕ್ಷೆಯೊಂದಿಗೆ ಹುಟ್ಟಿಕೊಂಡಿರುವ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘ ಅನೇಕ ಸಮಾಜ ಸೇವೆ ಮಾಡ್ತಾ ಬರ್ತದೆ. ಇದರ ರಾಜ್ಯಾಧ್ಯಕ್ಷರಾಗಿರುವ ಚಂದನಗೌಡ ನೊಂದವರ ಕಣ್ಣೀರೊರೆಸುವ ಆಧುನಿಕ ಕರ್ಣ ಆಗಿದ್ದಾರೆ. ಹಿಂದುಳಿದ ತಾಲೂಕೆಂಬ ಹಣಪಟ್ಟಿ ಹೊತ್ತುಕೊಂಡಿರುವ HD ಕೋಟೆ ಹಾಗೂ ಸರಗೂರು ತಾಲೂಕಿನಲ್ಲಿ ರೈತರ ಸೇವೆ ಮಾಡುತ್ತಾ ಬರ್ತಿದ್ದಾರೆ. ಅದೆಷ್ಟೋ ವರ್ಷಗಳಿಂದ ಸಮಸ್ತ ರೈತ ಬಾಂಧವರ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ರೈತ ಕಲ್ಯಾಣೋತ್ಸವಕ್ಕಾಗಿ ದುಡಿಯುತ್ತಾ ಬರ್ತಿದ್ದಾರೆ. ಇದನ್ನು ನೋಡಿದವರು, ಸಹಾಯ ಪಡೆದವರು ಇವರು ನಿಜವಾಗ್ಲೂ ಭೂಮಿಪುತ್ರನೇ ಅಂತ ಹೇಳ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀವಿ ನೋಡಿ. HD ಕೋಟೆ ತಾಲೂಕು ಬಾಚೆಗೌಡನಹಳ್ಳಿಯಲ್ಲಿ ಕಳೆದ 4 ತಿಂಗಳಿಂದ ಶೇಖರ್ ಎಂಬ 24ನೇ ವಯಸ್ಸಿನ ಯುವಕ ಕಿಡ್ನಿ ವೈಫಲ್ಯದಿಂದ ಬಳಲುತ್ತಿದ್ದಾನೆ. ಮಗನಿಗೆ 2 ಕಿಡ್ನಿಗಳು ಕೆಲಸ ಮಾಡದ ಹಿನ್ನೆಲೆ ಮನೆಯವರಿಗೆ ದಿಕ್ಕೇ ತೋಚದಂತಾಗಿತ್ತು. ಮಗನ ಬದುಕಿಸಿಕೊಡಲು ಮುಂದೇನು ಎಂಬ ಚಿಂತೆ ಕಾಡುತ್ತಿತ್ತು. ಹೆತ್ತವರು ಮಗನ ಸ್ಥಿತಿ ನೋಡಿ ಕಣ್ಣೀರು ಹಾಕುತ್ತಿದ್ದರು. ವಾರಕ್ಕೆ 2 ಬಾರಿ ಡಯಾಲಿಸಿಸ್ ಮಾಡಿಸಲು ಹಣಕ್ಕಾಗಿ ಪರದಾಡುತ್ತಿದ್ದರು. ಶೇಖರ್ ಪರಿಸ್ಥಿತಿ ನೋಡಿ ಕೆಲವರು ಮರುಗುತ್ತಿದ್ದರ ಹೊರತು ಯಾರೂ ಕೂಡ ಹಣಕಾಸಿನ ನೆರವು ನೀಡಿರಲಿಲ್ಲ. ಚುನಾಯಿತ ಪ್ರತಿನಿಧಿಗಳು, ಸಂಘ ಸಂಸ್ಥೆಗಳು ಅವರಿಗೆ ನೋವಿಗೆ ಸ್ಪಂದಿಸುವ ಕೆಲಸ ಮಾಡಲಿಲ್ಲ. ಶೇಖರ್ ಈ ಪರಿಸ್ಥಿತಿ ತಿಳಿದ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ಸದಸ್ಯರು ರಾಜ್ಯಾಧ್ಯಕ್ಷರಾಗಿರುವ ಚಂದನ್ ಗೌಡ ಅವರಿಗೆ ತಿಳಿಸುತ್ತಾರೆ. ತಕ್ಷಣವೇ ಚಂದನ್ ಗೌಡ ಅವರು ಸಂಘದ ಸದಸ್ಯರ ಜೊತೆ ಬಾಚೆಗೌಡನಹಳ್ಳಿಗೆ ತೆರಳಿ ಶೇಖರ್ ಆರೋಗ್ಯ ವಿಚಾರಿಸುತ್ತಾರೆ. ಶೇಖರ್ ಪೋಷಕರಿಗೆ ಧೈರ್ಯ ತುಂಬುತ್ತಾರೆ. ಅಲ್ಲದೆ ಆರ್ಥಿಕ ನೆರವು ನೀಡಿ ಯಾವುದಕ್ಕೂ ಹೆದರಬೇಡಿ, ನಾವಿದ್ದೇವೆ ಎಂಬ ಭರವಸೆ ನೀಡಿ ಅವರ ಬದುಕಿಗೆ ಆಸರೆಯಾಗಿದ್ದಾರೆ. ಇನ್ನೇನು ಮನೆಯಲ್ಲಿ ಕತ್ತಲು ಆವರಿಸಿತ್ತು ಅನ್ನುವಾಗ ಭೂಮಿಪುತ್ರ ಚಂದನ್ ಗೌಡ ಅವರ ಬದುಕಿಗೆ ದಾರಿದೀಪವಾಗಿದ್ದಾರೆ.
ಅದು ಮಾನಸಿಕವಾಗಿ ಕುಗ್ಬಾರ್ದಿಲ್ಲ.
ಏನು?
ನನಗೇನು ಆಗಿಲ್ಲ ಅಂತ ನೀನೇ ಧೈರ್ಯ ತಗೋಬೇಕು.
ಏನು ಅಲ್ಲ ಆಕ್ಚುಲಿ. ನೀನಿನ್ನು ಯೂತ್ಸ್, ನೀನಿನ್ನು ಯೂತ್ಸ್, ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ನೀನು. ಈ ತರ ನೀನು ಡಿಪ್ರೆಸ್ ಆಗ್ಲೇಬಾರ್ದು.
ಬೀದಿಗಳೆಲ್ಲ ತಿರ್ಬೇಕು ಚೆನ್ನಾಗಿವ.
ಏನಾಗಿದೆ ನಿಂಗೆ? ಸರ್, ನಿನ್ ಪ್ರಾಬ್ಲಮ್ ಏನಾಗಿದೆ?
ಓಡಾಡ್ಕೊಂಡು
ಏನೂ ಆಗಿಲ್ಲ. ನೋ ವರೀಸ್,
ಅನ್ಕೋಬಾರ್ದು ನೀನು, ನನ್ಗೇನು ಆಗಿಲ್ಲ ಅನ್ಕೋಬೇಕು ನೀನು.
ನೋ ವರೀಸ್, ಏನಾಗಿಲ್ಲ. ನೀನು ಆರಾಮಾಗಿರು. ನಿನ್ಗೆ ಏನ್ ಬೇಕು, ನಿನ್ ಜೊತೆ ನಾವೆಲ್ಲ ಇದೀವಿ. Don't worry, ಆಯ್ತೇನಪ್ಪ? ನೀನ್ ಅಮ್ಮಂಗ್ ಧೈರ್ಯ ಹೇಳ್ಬೇಕು. ನೀನೇ ಹಿಂಗೆ ವೀಕ್ ಆಗ್ಬಿಟ್ರೆ ಹೆಂಗೋ? ನಿಂಗೇನ್ ಆಗಿಲ್ಲಪ್ಪ ನಿಂಗೆ. ನೀನ್ ಆ ಮೈಂಡ್ ಸೆಟ್ ಇಂದ ಆಚೆ ಬಪ್ಪ. ಇಲ್ಲಿ ನೀನು ಇದರಿಂದ ಆಚೆ ಬಪ್ಪ ನೀನು. ನಾನ್ ಚೆನ್ನಾಗಿದ್ದೀನಿ, ನನ್ಗೇನೂ ಆಗಿಲ್ಲ, ನಾನು ಆರಾಮಾಗಿದ್ದೀನಿ, ನಾಳೆಯಿಂದ ಚೆನ್ನಾಗಿ ಓದ್ತೀನಿ, ಚೆನ್ನಾಗಿ ಕೆಲಸ ಮಾಡ್ತೀನಿ. ಸೊ ಈ ಬಂದ್ಬಿಡು ನೀನು. ಆ ಮೈಂಡ್ ಸೆಟ್ ಇಂದ ಈಚೆ ಬಪ್ಪ ನೀನು.
ಓ ಅನ್ಕ, ನೀ ಅನ್ಕೊಳ್ಳೇ ಬೇಡ ಅದ.
ಸರಿ, ಕಿಡ್ನಿ ಎಷ್ಟಿರುತ್ತೆ? ಎಷ್ಟು ಕಿಡ್ನಿ ಇದೆ?
ಕೇವಲ ಅನ್ನದಾತರ ಹೆಸರಿನಲ್ಲಿ ಪ್ರತಿಭಟನೆಗೆ ಸೀಮಿತವಾಗದೆ ಅವರ ನೋವಿಗೂ ಸ್ಪಂದಿಸಿ ತಮ್ಮ ಕೈಲಾದ ಸಹಾಯ ಮಾಡುವ ಮೂಲಕ ನಿಜವಾಗ್ಲೂ ಚಂದನ್ ಗೌಡ ಭೂಮಿಪುತ್ರ ಆಗಿದ್ದಾರೆ. ಇದೇ ರೀತಿ ಮತ್ತಷ್ಟು ಸಮಾಜ ಸೇವೆ ಮಾಡಲು ಭೂಮಿಪುತ್ರ ಚಂದನ್ ಗೌಡ ಅವರಿಗೆ ಆ ನಾಡ ದೇವತ ಚಾಮುಂಡಿ ತಾಯಿ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ, ಇತರ ಸಂಘ ಸಂಸ್ಥೆಗಳಿಗೆ ಮಾದರಿಯಾಗಲಿ ಎಂಬುದೇ ನಮ್ಮ ವಾಹಿನಿಯ ಆಶಯ. ಎನ್ನೇ ಮತ್ತೊಂದು ಇಂಟ್ರೆಸ್ಟಿಂಗ್ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿಯವರೆಗೆ ದಿನನಿತ್ಯದ ಪ್ರಮುಖ ಸುದ್ದಿಗಾಗಿ ನೋಡ್ತಾ ಇರಿ ಇಂಡಿಯಾ ಫಸ್ಟ್.